Madam, madam, madam.
More Confident with women force than men force.
Yeah.
Madam, second ಹಿಂದೆ.
No, the way they keep it also clean, eh?
Tidy.
Madam, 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 madam.
It took mountains to recruit them.
ಬನ್ನಿ, ಬನ್ನಿ.
ಹೌದಾ?
Like it was a huge uproar initially. It took literally mountains. Home Minister, Central Home Minister had to involve.
12:05, 12:05.
ये लोग सबके साथ ले रहे हैं मैम.
No, this only come.
ನಾವು ಇದು ಏನಿದೆ
You need chairs.
Chair sir, ಎರಡು ಲೇಯರ್ ಹಾಕ್ಬಿಡ್ತೀವಿ ಮೇಡಮ್. ನಿಂತಿರ್ತಾರೆ, ಭಾಳ ಕುತ್ಕೊಂತಾರೆ, ಯಾಕೆ ಬೇಕು ಅಂತ ಕೊಟ್ಟಿರ್ತೀವಿ. ಇಲ್ಲ, ಕೂರಲ್ಲ ಮೇಡಮ್, ಆದಷ್ಟು ನಿಂತಿರ್ತಾರೆ. ಬೇಕಾದ್ರೆ ಕೂರಲಿ ಅಂತ ಎರಡು ಲೈನ್ ಹಾಕಕ್ಕೆ ಹೇಳಿದ್ದಾರೆ. ಎರಡು ಲೈನ್ ಮುಂಚೆ ಹಾಕ್ತಾರೆ, ಟೂ ಲೈನ್ಸ್ ಹಾಕ್ಬಿಡ್ತೀವಿ.
ಅದೇ ವೈರೆಲ್ಲ ಹಂಗೆ ಹೋಗ್ತಾ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಈಗ ಯಾರೋ ಕಟ್ತಿದ್ರು ಮೇಡಮ್, ಕಟ್ತಾ ಇರಲ್ಲ, ಕ್ಯಾಮ್ರಾ ಬಿಡ್ತಾರೆ.
ಇಲ್ಲಿ 14 ಟೇಬಲ್ಸ್.
14 ಟೇಬಲ್ ಇದೆ ಮೇಡಮ್.
14 ಇದೆಯಾ?
ಇದೆ, ಇಲ್ಲೇ ಕಾಣುತ್ತೆ, 14 ನಂಬರ್ ಇದೆ.
EVM escort ಒಂದು ಇರ್ತದೆ ಮ್ಯಾಮ್, ಸ್ಟ್ರಾಂಗ್ ರೂಮ್ ವೈಸ್.
ಇಲ್ಲೇ ಪಾಯಿಂಟ್ ಬೇರೆ ಇರ್ತವೆ ಮೇಡಮ್. EVM ತರಲಿಕ್ಕೆ ಸಪ್ರೇಟ್ ಅವರು ಇವರು.
ಕೌಂಟಿಂಗ್ ಹಾಲ್ ಅಂತ ಸಪ್ರೇಟ್ ಇಟ್ಟಿದ್ದೀವಿ, ಸಪ್ರೇಟ್ ಕೌಂಟಿಂಗ್ ಹಾಲ್.
ಇಲ್ಲಿ ನಮ್ಮ VAOಸು ಯಾರಿದ್ದಾರೆ ಅವ್ರು ಹೋಗ್ತಾರೆ.
VA ಮತ್ತು
ಅವರ
ಅವ್ರ ಜೊತೆಗೆ ನಮ್ಮ CISF escort ಒಂದೊಂದು ಪ್ರತಿಯೊಂದು EVM.
No, this point is critical ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
Yes ma'am.
But ಇಲ್ಲಿ ಅದರ್ then staff ಯಾರು ಎಂಟ್ರಿ ಮಾಡಲ್ಲ.
ಹೌದು, ಬರಬಾರ್ದು.
ಅದೇ ಬರೋಕ್ಕೆ ಆಪ್ಷನ್ ಇಲ್ಲ.
ಸೆಂಟ್ರಲ್ ಬ್ರೇಕ್ ಮಾಡ್ತೀವಿ.
ಅಲ್ಲೊಂದು ಮಧ್ಯೆ ಒಂದು
ಬ್ಯಾರಿಕೇಡ್ ಬ್ರೇಕ್ ಮಾಡ್ತೀವಿ. ಕೊರಟಗೆರೆ ಅವರು Central barricade ಇವ್ರು ಓಡಾಡಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿಲ್ಲ ಮೇಡಮ್.
Correct.
ಪಾಲಿಟೆಕ್ನಿಕ್ ಅಲ್ವಾ ಇದು?
ಇಲ್ಲಿ ಎಲ್ಲಾದ್ರೂ ಹಾಕ್ಬಿಡಿ, ಓನ್ಲಿ ಫಾರ್ ಸ್ಟಾಫ್ ಅಂತ.
ಅದು ಬರುತ್ತೆ ಮೇಡಮ್, ಬೋರ್ಡ್ಗಳಲ್ಲಿ ಹಾಕ್ತೀವಿ, ಸೈನ್ ಬೋರ್ಡ್ ಬರ್ತದೆ, ಬೈ ಸೈನ್ ಬೋರ್ಡ್ಸ್ ಬರ್ತದೆ. ಎಂಟ್ರಿ ಕೊಡ್ತೀವಿ, ಸೈನ್ ಓನ್ಲಿ ಫಾರ್ ಸ್ಟಾಫ್ ಅಂತ.
ಇಲ್ಲಿ ಏನು ಬ್ಯಾರಿಕೇಡ್ ಹಾಕ್ತೀವಿ.